Hello everyone, welcome back to my cooking vlog. ರಾತ್ರಿ ಅಡುಗೆಗೆ ಏನಾದರೂ ಮಾಡೋಣ ಅಂತ ಅಂದ್ಕೊಂಡು ತರಕಾರಿ ಬೇಕಿತ್ತಲ್ವ, ಫ್ರಿಜ್ ಓಪನ್ ಮಾಡಿದ್ರೆ ಯಾವ ತರಕಾರಿನೂ ಸಹ ಇರಲಿಲ್ಲ. ಸೊ ಹೊರಗಡೆ ಹೋಗಿ ಶಾಪ್ಗೆ ತೊಗೊಂಡು ಬಂದು ಅಡುಗೆ ಪ್ರಿಪೇರ್ ಮಾಡೋದು ಅಂದರೆ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಟೆರೆಸಲ್ಲಿ ಹೇಗೆ ಇದ್ರೂ ದೊಡ್ಡ ಪತ್ರೆ ಗಿಡ ಇದ್ದೇ ಇದೆ. ಸೊ ಅದರಿಂದನೇ ಇವತ್ತು ಏನಾದರೂ ಮಾಡೋಣ ಅಂತ ಟೆರೆಸಿಗೆ ಬಂದೆ. ಅಲ್ಲಿ ನೋಡಿದ್ರೆ ಕಣ್ಣು ದೊಡ್ಡ ಪತ್ರೆ ಗಿಡದ ಹತ್ರ ಹೋಗೋದ್ರ ಬದಲು ಬ್ರಹ್ಮಕಮಲದ ಹತ್ರ ಹೋಯಿತು. ಏಕೆಂದರೆ ತುಂಬ ಮೊಗ್ಗುಗಳಾಗಿವೆ ಬ್ರಹ್ಮಕಮಲದ ಹೂವು. ಸೊ ಮೋಸ್ಟ್ಲಿ ಇವತ್ತು ಅರಳುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬ್ರಹ್ಮಕಮಲ. ಮೂರು ಪಾಟ್ ಇದೆ, ಮೂರು ಪಾಟಲ್ಲೂ ತುಂಬ ಚೆನ್ನಾಗಿ ಹೂಗಳಾಗಿದೆ. ಇದು ಥರ್ಡ್ ಇಯರ್ ಹೂ ಬಿಡ್ತಾ ಇರೋದು ಇದು. ಹಾಗೆಯೇ ಸ್ವಲ್ಪ ಹೊತ್ತು ಒಂದು ಫೈವ್ ಮಿನಿಟ್ಸ್ ಅಲ್ಲೇ ಓಡಾಡಿ ಇವಾಗ ನಾನು ದೊಡ್ಡ ಪತ್ರೆದು ಎಲೆಗಳನ್ನ ಕಟ್ ಮಾಡ್ಕೋತಾ ಇದ್ದೀನಿ. ಆದಷ್ಟು ದೊಡ್ಡ ದೊಡ್ಡ ಎಲೆ ಬಂದಿರುತ್ತೆ ನೋಡಿ ಬಲ್ತಿರೋದು, ಅದನ್ನು ಕಟ್ ಮಾಡ್ಕೊಳ್ಳಿ. ತುಂಬ ಎಳೆದೆಲ್ಲ ಅದು ಸರಿ ಹೋಗಲ್ಲ. ದೊಡ್ಡ ಪತ್ರೆ ಪಜ್ಜಿ ಅಥವಾ ಬಜ್ಜಿ, ನಾವು ದೊಡ್ಡ ಪತ್ರೆ ಬಜ್ಜಿ ಅಂತ ಹೇಳ್ತೀವಿ. ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಆಲ್ರೆಡಿ ಮಾನ್ಸೂನ್ ಸೀಸನ್ ಸ್ಟಾರ್ಟ್ ಆಗಿದೆ. ಸೀಸನ್ ಚೇಂಜ್ ಆಗ್ತಾ ಇದ್ದ ಹಾಗೆಯೇ ಎಲ್ಲರಿಗೂ ಶೀತ, ಕೆಮ್ಮು, ನೆಗಡಿ ಎಲ್ಲ ಆಗೋದು ಕಾಮನ್ ಅಲ್ವಾ. ಅಂಥ ಟೈಮಲ್ಲಿ ಈ ರೀತಿ ದೊಡ್ಡ ಪತ್ರೆನ ಯೂಸ್ ಮಾಡಿದ್ರೆ ಇವೆಲ್ಲದರಿಂದ ನಾವು ಆರೋಗ್ಯವಾಗಿ ಇರ್ಬೋದು. ಇಲ್ಲಿ ದೊಡ್ಡ ಪತ್ರೆ ಏನು ಕಿತ್ಕೊಂಡು ಬಂದಿದ್ನಲ್ಲ ಟೆರೆಸಿಂದ, ಅದನ್ನು ನೀಟಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. ದಂಟೇನಾದರೂ ಇದ್ದರೆ ಅದನ್ನು ಸಹ ಹಾಕ್ಕೊಳ್ಳಿ, ವೇಸ್ಟ್ ಮಾಡೋಕ್ಕೆ ಹೋಗಬಾರ್ದು. ಇದನ್ನು ನೀಟಾಗಿ ಒಂದು ಸಲ ವಾಶ್ ಮಾಡ್ಕೋತಾ ಇದ್ದೀನಿ. ಯಾವುದೇ ಕೆಮಿಕಲ್ಸ್ ಏನೂ ಹಾಕಿಲ್ಲ, ಆದ್ರೂ ಟೆರೆಸಲ್ಲಿ ಇಟ್ಟಿರೋದ್ರಿಂದ ಧೂಳೆಲ್ಲ ಆಗಿರುತ್ತೆ ಅಲ್ವಾ. ಸೊ ಹಾಗಾಗಿ ಒನ್ ಟೈಮ್ ವಾಶ್ ಮಾಡಲೇಬೇಕು ಇದನ್ನು. ನಾನು ಒಂದು ಸ್ವಲ್ಪ ಎತ್ತಿಡ್ತಾ ಇದ್ದೀನಿ, ನಾಳೆ ಬೆಳಗ್ಗೆ ತಿಂಡಿಗೆ ಚಟ್ನಿಗೆ ಮಾಡೋಣ ಅಂತ ದೊಡ್ಡ ಪತ್ರೆ ಚಟ್ನಿ. ಇಲ್ಲಿ ಸ್ವಲ್ಪ ಮಾತ್ರ ಪ್ರಮಾಣದಲ್ಲಿ ನಾನು ತೊಳೆದು ಒಂದು ಬೌಲ್ನಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ಹಾಗೆಯೇ ಈ ದೊಡ್ಡ ಪತ್ರೆ ಬಜ್ಜಿ ಮಾಡೋದಕ್ಕೆ ಒಂದು ಟೊಮ್ಯಾಟೊ ಹಾಗೆಯೇ ಒಂದು ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ. ದಪ್ಪ ದಪ್ಪದಾಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಈರುಳ್ಳಿ ಸಣ್ಣದಾಗಿತ್ತು, ಹಾಗಾಗಿ ನಾಲ್ಕು ತೊಗೊಂಡಿದ್ದೀನಿ. ದೊಡ್ಡ ಗಾತ್ರದ ಈರುಳ್ಳಿ ಆದರೆ ಒಂದು ಅಥವಾ ಒಂದೂವರೆ ಸಾಕಾಗುತ್ತೆ. ತುಂಬ ಸುಲಭ ಇದೆ ಇದು ಮಾಡೋದು. ಕೇವಲ ಒಂದು ಫೈವ್ ಮಿನಿಟ್ಸ್ ಒಳಗಡೆನೇ ಪ್ರಿಪೇರ್ ಮಾಡಿಬಿಡ್ಬೋದು. ಇಲ್ಲಿ ದೊಡ್ಡ ಪತ್ರೆನ ಹುರ್ಕೊಳ್ಳೋದಕ್ಕೆ ನಾನು ಒಂದು ಪ್ಯಾನ್ಗೆ ಸ್ವಲ್ಪ ತುಪ್ಪ ಹಾಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ದೊಡ್ಡ ಪತ್ರೆನ ತುಪ್ಪದಲ್ಲಿ ಹುರಿದ್ರೆ ತುಂಬ ಚೆನ್ನಾಗಿ ಘಮ ಬರುತ್ತೆ, ಹಾಗಾಗಿ ಸ್ವಲ್ಪ ತುಪ್ಪನೂ ಸಹ ಸೇರಿಸಿದ್ದೀನಿ. ಇಲ್ಲಿ ಒಂದು ನಾಲ್ಕರಿಂದ ಐದು ಎಸಲಾಗುವಷ್ಟು ಬೆಳ್ಳುಳ್ಳಿ, ಒಂದು ಸ್ಪೂನ್ ಜೀರಿಗೆ ಹಾಕಿ ಒಂದು ಹತ್ತರಿಂದ ಹದಿನೈದು ಸೆಕೆಂಡ್ ಫ್ರೈ ಮಾಡಿಕೊಂಡು ಚೆನ್ನಾಗಿ ತೊಳೆದಿಟ್ಕೊಂಡಿರೋವಂಥ ದೊಡ್ಡ ಪತ್ರೆನ ಹಾಕಿ ನೀಟಾಗಿ ಫ್ರೈ ಮಾಡಬೇಕು. ದೊಡ್ಡ ಪತ್ರೆ ಇಷ್ಟೊಂದು ಕಾಣಿಸ್ತಾ ಇದೆ ಅಲ್ವಾ, ಇದು ಫ್ರೈ ಆಗ್ತಾ ಇದ್ದ ಹಾಗೆ ಸ್ವಲ್ಪನೇ ಸ್ವಲ್ಪ ಆಗಿಬಿಡುತ್ತೆ. ಸೊ ಜಾಸ್ತಿ ಕ್ವಾಂಟಿಟಿನಲ್ಲೇ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಹೊತ್ತಿಗೆ ಮಾತ್ರ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಪ್ರಮಾಣದಲ್ಲೇ ಮಾಡ್ತಾ ಇದ್ದೀನಿ. ಅಂದರೆ ಮೂರು ಜನಕ್ಕೆ ಆಗೋಷ್ಟು ಮಾತ್ರ ನಾನಿಲ್ಲಿ ಮಾಡ್ತಾ ಇರೋದು. ಒಂದು ಎರಡು ನಿಮಿಷ ಫ್ರೈ ಮಾಡ್ತಾ ಇದ್ದ ಹಾಗೇ ನೋಡಿ ದೊಡ್ಡ ಪತ್ರೆ ಎಲ್ಲ ಶ್ರಿಂಕ್ ಆಗಿ ಸ್ವಲ್ಪನೇ ಸ್ವಲ್ಪ ಆಗುತ್ತೆ. ಅದು ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೆ ಟೊಮ್ಯಾಟೊ ಹಾಗೆ ಈರುಳ್ಳಿ ಏನು ದಪ್ಪದಾಗಿ ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಸಹ ಹಾಕಿ ಫ್ರೈ ಮಾಡಬೇಕು. ಟೊಮ್ಯಾಟೊ ಸ್ವಲ್ಪ ಸಾಫ್ಟ್ ಆಗಬೇಕು, ಹಾಗೆಯೇ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಾನೊಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಇವಾಗ ಇದನ್ನು ಕಂಪ್ಲೀಟಾಗಿ ತಣ್ಣಗಾಗೋಕ್ಕೆ ಬಿಡಬೇಕು.
ಕಂಪ್ಲೀಟಾಗಿ ತಣ್ಣಗಾದ ನಂತರ ಇಲ್ಲಿ ನಾನು ಏನೇನು ಹುರ್ಕೊಂಡಿದ್ದೆ ನೋಡಿ, ಅವಷ್ಟನ್ನು ಸಹ ಮಿಕ್ಸರ್ ಜಾರಿಗೆ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಹುಣಸೆ ರಸ ಹಾಕ್ಕೊಳ್ಳಿ. ನಾನಿಲ್ಲಿ ಹುಣಸೆ ಹಣ್ಣಿನ ಪೇಸ್ಟ್ ಹಾಕೋತಾ ಇದ್ದೀನಿ. ಇದು ಆಲ್ರೆಡಿ ಏನು ಕಾನ್ಸಂಟ್ರೇಟೆಡ್ ಆಗಿರೋದ್ರಿಂದ ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಹಾಕ್ತಾಯಿದ್ದೀನಿ. ನೀವೇನಾದರೂ ಹುಣಸೆ ಹಣ್ಣಿನ ರಸ ಡೈರೆಕ್ಟಾಗಿ ಹಾಕ್ತಾಯಿದ್ರೆ ಒಂದು ಕಾಲು ಕಪ್ ಆಗುವಷ್ಟು ಹಾಕ್ಕೊಳ್ಳಿ. ಹುಳಿ ಬಿದ್ದಷ್ಟು ಈ ಬಜ್ಜಿ ತುಂಬಾ ಚೆನ್ನಾಗಾಗುತ್ತೆ. ಒಂದು ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇಲ್ಲಿ ಬೇಳೆ ಸಾಂಬಾರು ಪುಡಿ ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದು ಹಿಡಿ ಆಗುವಷ್ಟು ಹಸಿ ತೆಂಗಿನಕಾಯಿನ ಸಹ ಹಾಕಬೇಕು. ಇವಿಷ್ಟೇ ಇದಕ್ಕೆ ಬೇಕಾಗಿರೋದು. ಬೇರೆ ಶುಂಠಿ ಆಗಲಿ ಹುರ್ಗಡ್ಲೆ ಆಗಲಿ ಅವೆಲ್ಲ ಏನೂ ಹಾಕೋದು ಬೇಡ. ಕಾಯಿ ತುರಿ ಒಂದು ಹಿಡಿ ಹಾಕಿ ಆಗುವಷ್ಟು ಹಾಕಿದ್ದೀನಿ ನಾನು, ತುಂಬ ಜಾಸ್ತಿನೂ ಬೇಕಾಗಲ್ಲ ಇದಕ್ಕೆ. ಇವಾಗ ಇದನ್ನು ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು, ತುಂಬ ಫೈನ್ ಪೇಸ್ಟಾಗಿ ಮಾಡಬೇಡಿ. ನೆಕ್ಸ್ಟ್ ಇದಕ್ಕೆ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಅದೇ ಪ್ಯಾನ್, ಯಾವ ಪ್ಯಾನಲ್ಲಿ ಹುರಿದಿಟ್ಕೊಂಡಿದ್ದೆ ನೋಡಿ, ಅದೇ ಪ್ಯಾನ್ಗೆ ಮತ್ತೆ ಒಂದೂವರೆ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆಯೇ ಇದಕ್ಕೂ ಅಷ್ಟೇ ಸಾಸಿವೆ ಹಾಕ್ತಾಯಿದ್ದೀನಿ. ಹಾಗೆ ಒಣಮೆಣ್ಸಿನ್ಕಾಯಿ, ಕರಿಬೇವು, ನಾರ್ಮಲಾಗಿ ಏನೇನು ಒಗ್ಗರಣೆಗೆ ಹಾಕ್ತೀವಲ್ಲ ಅದೆಲ್ಲನೂ ಹಾಕಬೇಕು. ಜೀರಿಗೆ ಹಾಕ್ತಾ ಇಲ್ಲ ನಾನಿಲ್ಲಿ, ಜೀರಿಗೆ ಹುರಿಯೋದಕ್ಕೆ ಹಾಗೆ ರುಬ್ಬೋದಕ್ಕೆ ಎರಡಕ್ಕೂ ಸೇರಿಸಿದ್ದೀನಿ ಅಲ್ವಾ, ಹಾಗಾಗಿ ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿನ ಜಜ್ಜಿ ಹಾಕಿದ್ದೀನಿ. ಒಂದು ಅರ್ಧ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಸೇರಿಸಿದ್ದೀನಿ. ಇವಿಷ್ಟು ಫ್ರೈ ಆಗ್ತಾ ಇದ್ದ ಹಾಗೆಯೇ ಇದಕ್ಕೆ ರುಬ್ಕೊಂಡಿದ್ದಂಥ ಪೇಸ್ಟನ್ನು ಹಾಕಿಬಿಟ್ಟು ನಿಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಮಿಕ್ಸರ್ ಜಾರಿಗೆ ನೀರನ್ನು ಹಾಕಿ ನೀಟಾಗಿ ಮಿಕ್ಸಿನ ವಾಶ್ ಮಾಡಿ ಹಾಕ್ತಾಯಿದ್ದೀನಿ. ಇದು ಕುದೀತಾ ಕುದೀತಾ ಗಟ್ಟಿ ಆಗ್ತಾ ಬರುತ್ತೆ. ಮೊದಲಿಗೆ ನಿಮಗೆ ಸ್ವಲ್ಪ ತೆಳುವಾಗಿದೆ ಅಂತ ಅನಿಸುತ್ತೆ, ಬಟ್ ಇದು ಗಟ್ಟಿಯಾಗುತ್ತೆ. ಇದು ಗಟ್ಟಿಯಾಗೇ ಇರಬೇಕು. ತೀರಾ ರಸಮ್ ರೀತಿ ಅಥವಾ ನಾರ್ಮಲಾಗಿ ನಾವು ಬೇಳೆ ಸಾಂಬಾರು ಮಾಡ್ತೀವಲ್ಲ ಅದ್ರ ಹದದಲ್ಲೂ ಇರಬಾರ್ದು, ಅದಕ್ಕಿಂತನೂ ಗಟ್ಟಿಯಾಗಿರಬೇಕು. ರುಚಿಗೆ ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಇದು ಎಷ್ಟು ಘಮ ಘಮ ಅಂತ ಇರುತ್ತೆ ಅಂದರೆ ಆ ದೊಡ್ಡ ಪತ್ರೆದು ಸ್ಮೆಲ್ಲು ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇವಾಗ ರೆಡಿಯಾಗಿದೆ, ಚೆನ್ನಾಗಿ ಕುದಿತಾನೂ ಸಹ ಇದೆ. ಮೇ ಬೇಕಿದ್ರೆ ನೀವು ಮೇಲ್ಗಡೆ ಎಲ್ಲ ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಹಾಕೋಬೋದು. ನಾನು ರುಬ್ಬೋದಕ್ಕೇ ಹಾಕಿದ್ದೆ ಅಲ್ವಾ, ಸೊ ಹಾಗಾಗಿ ಹಾಕಿಲ್ಲ. ಹಾಗೆ ರಾತ್ರಿ ಊಟಕ್ಕೆ ಈ ಕಡೆ ಬಿಸಿ ಬಿಸಿಯಾಗಿ ಅನ್ನನೂ ಸಹ ರೆಡಿ ಆಯಿತು. ಸ್ವಲ್ಪ ಇದರೊಟ್ಟಿಗೆ ಏನೋ ಸಂಡಿಗೆ, ಹಪ್ಪಳ ಆ ರೀತಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ನಾನಿಲ್ಲಿ ಮೂರು ಜನಕ್ಕೆ ಎರಡೆರಡು ಹಪ್ಪಳ ಆಗೋ ರೀತಿ ಹಪ್ಪಳ ಕರೆದಿಟ್ಕೋತಾ ಇದ್ದೀನಿ. ಇದು ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಸೈಡ್ನಲ್ಲಿ ದೊಡ್ಡಪತ್ರೆ ಬಜ್ಜಿನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಕಲ್ಸ್ಕೊಂಡು ತಿಂತಾ ಇರಬೇಕು. ಸಖತ್ತಾಗಿರುತ್ತೆ ಮಾತ್ರ ಟೇಸ್ಟು, ಫ್ಲೇವರ್ ಮಾತ್ರ ಸೂಪರಾಗಿರುತ್ತೆ. ದೊಡ್ಡಪತ್ರೆ ಅಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಯಾವುದಾದ್ರೂ ಒಂದು ರೀತಿಯಲ್ಲಿ ನೀವು ವಾರದಲ್ಲಿ ಒಂದು ಸಲನಾದ್ರೂ ಇದನ್ನು ನೀವು ಸೇವಿಸ್ತಾ ಬನ್ನಿ, ತುಂಬಾ ಚೆನ್ನಾಗಿರುತ್ತೆ. ಪ್ರದೀಪ್ ಫಸ್ಟ್ ಹಾಕ್ಕೊತಿದ್ದ ಹಾಗೆ ಸ್ವಲ್ಪ ಮಸಾಲೆ ಅಂತ ಅನಿಸುತ್ತೆ ಅಲ್ವಾ ಅಂತ ಅಂದರು, ಯಾಕೆಂದರೆ ಗಟ್ಟಿ ಇತ್ತಲ್ಲ ಹಾಗಾಗಿ. ಬಟ್ ತಿಂದ ತಕ್ಷಣ ಅವರು ನನ್ನ ಮಸಾಲೆ ಇದೆ ಅಂತ ಅಂದ್ಕೊಂಡೆ, ಬಟ್ ಸ್ವಲ್ಪನೂ ಮಸಾಲೆ ಇಲ್ಲ, ತುಂಬಾ ಚೆನ್ನಾಗಿದೆ ಫ್ಲೇವರ್ ಅಂತ ಅಂದರು. ಹಿತೈಷನು ಅಷ್ಟೇ ತುಂಬ ಇಷ್ಟಪಟ್ಟ.
ಲೇಟ್ ಸಹ ಆಗೋಗಿತ್ತು, ಒಂಬತ್ತು ಕಾಲು ಹಾಗೆ. ಅವನಿಗೆ ಊಟಕ್ಕೆ ಕೊಟ್ಟರೆ ಒಂದು ಸ್ವಲ್ಪನೇ ತಿಂತಾನೆ, ನಿದ್ದೆ ಬಂದ್ಬಿಟ್ಟಿತ್ತು ಅವನಿಗೆ ಆಲ್ರೆಡಿ. ಹಾಗಾಗಿ ನಾನೇ ಇಲ್ಲಿ ಅವನಿಗೂ ಸಹ ಡಿನ್ನರ್ ಮಾಡಿಸ್ತಾ ಇದ್ದೀನಿ. ಅವನಿಗೆ ಊಟ ಮಾಡಿಸ್ಬೇಕಾದ್ರೇನೆ ಯಾವಾಗಪ್ಪ ಇವನಿಗೆ ತಿನ್ಸಿ ಮುಗಿಸ್ತೀನಿ, ನಾನು ತಿನ್ನೋದು ಯಾವಾಗ ಅಂತ ಅನಿಸ್ಬಿಟ್ಟಿತ್ತು ನನಗೆ. ಏಕೆಂದರೆ ಅದ್ರ ಫ್ಲೇವರ್ಗೆ ಅಷ್ಟು ಹೊಟ್ಟೆ ಹಸಿತಾ ಇತ್ತು ನನಗೆ. ದೊಡ್ಡಪತ್ರೆನಲ್ಲಿ ಸುಮಾರು ರೆಸಿಪೀಸ್ ಮಾಡ್ಬೋದು. ಇದು ಒಂದು ರೀತಿ ದೊಡ್ಡಪತ್ರೆ ಪಜ್ಜಿ ಅಂತ ಹೇಳ್ತೀವಿ ಅಂದ್ವ ಅಥವಾ ಬಜ್ಜಿ ಅಂತ ಹೇಳ್ತೀವಿ. ಹಾಗೆ ದೊಡ್ಡಪತ್ರೆ ಚಿತ್ರಾನ್ನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಸಹ ತುಂಬಾ ಇಷ್ಟಪಟ್ಟಿದ್ದೀರಾ ಎಲ್ಲರೂ. ಅದನ್ನು ಅಷ್ಟೇ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ದೊಡ್ಡಪತ್ರೆಯಿಂದ ಚಟ್ನಿ ಮಾಡ್ಬೋದು, ತೊಕ್ಕು ಮಾಡ್ಬೋದು, ತುಂಬಾ ಚೆನ್ನಾಗಿದೆ. ಬಜ್ಜಿ ಮಾಡ್ಬೋದು ಯೂಶ್ವಲಿ, ಬಟ್ ಬಜ್ಜಿ ಎಣ್ಣೆದೆಲ್ಲ ಬೇಡ ಅಂತ ಅಂದ್ಬಿಟ್ಟು ನಾನಿಲ್ಲಿ ದೊಡ್ಡಪತ್ರೆ ಅಂದರೆ ಬಜ್ಜಿ ಅಂದರೆ ಇದಲ್ಲ, ನಾರ್ಮಲಾಗಿ ನಾವು ಪಕೋಡ ಬಜ್ಜಿ ಎಲ್ಲ ಮಾಡ್ತೀವಲ್ವ, ಅದನ್ನು ನಾನು ಹೇಳ್ತಾ ಇದ್ದೀನಿ. ಅದನ್ನು ಸಹ ಮಾಡ್ಬೋದು. ಇನ್ನು ಯಾವ್ದ್ಯಾವುದು ನೀವು ದೊಡ್ಡಪತ್ರೆನಲ್ಲಿ ರೆಸಿಪೀಸ್ ಮಾಡ್ತೀರಾ ಕಮೆಂಟ್ ಮಾಡಿ ತಿಳಿಸಿ. ಸಂಜೆ ನಾನು ಬಂದಾಗ ಹೇಳಿದ್ದೆ ಅಲ್ವಾ, ಬ್ರಹ್ಮಕಮಲ ಇವತ್ತು ಮೋಸ್ಟ್ಲಿ ಅರಳುತ್ತೆ ಅಂತ. ನೈಟ್ ಡಿನ್ನರೆಲ್ಲ ಆದಮೇಲೆ ಪ್ರದೀಪ್ಗೆ ಬನ್ನಿ ಮೇಲ್ಗಡೆ ಹೋಗೋಣ, ಮೋಸ್ಟ್ಲಿ ಅರಳಿರುತ್ತೆ ಇವತ್ತು ಬ್ರಹ್ಮಕಮಲ ಅಂತ ಅಂದ್ಕೊಂಡು ಹೋದ್ವಿ. ಲೈಟ್ ಹಾಕ್ತಿದ್ದ ಹಾಗೇ ಆ ಕತ್ಲೆಯಲ್ಲಿ ಬಿಳಿ ಹೂವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ನನಗಂತೂ ತುಂಬಾ ಖುಷಿ ಆಯಿತು. ಎರಡು ಪಾಟಲ್ಲೂ ತುಂಬಾ ಚೆನ್ನಾಗಿ ಅರಳಿತ್ತು ಹೂಗಳು. ಇದ್ರ ಸ್ಮೆಲ್ಲು ಅಷ್ಟೇ, ಇಡೀ ಟೆರೆಸ್ ಪೂರ್ತಿ ಘಮ ಘಮ ಅಂತ ಇತ್ತು, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ನೋಡೋಕ್ಕೂ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಬ್ರಹ್ಮಕಮಲ ಅಂದರೆ ಏನೋ ಒಂಥರ ದೇವ್ರ ಹೂವು ಅಂತ ಹೇಳ್ತಾರೆ. ನಾನು ಕಿತ್ಬಿಟ್ಟು ಫ್ರಿಜ್ಜಲ್ಲಿ ಇಡ್ತೀನಿ, ಬೆಳಗ್ಗೆ ದೇವ್ರಿಗೆ ಇಡ್ತೀನಿ ಪೂಜೆ ಮಾಡ್ಬೇಕಾರೆ ಅಂತ ಅಂದೆ. ಬಟ್ ಪ್ರದೀಪು ಬೇಡ, ಗಿಡದಲ್ಲೇ ಬಿಡು ಅದನ್ನು, ಆ್ಯಂಡ್ ಸಂಜೆ ಮೇಲೆ ಹೂ ಸಹ ಕೀಳಬಾರ್ದು ಅಂತ ಹೇಳ್ತಾರೆ, ಏನನ್ನು ಕೀಳಬೇಡ ನೀನು, ಹಾಗೆ ಬಿಟ್ಬಿಡು, ಅದಾಗಿದ್ದದೇ ಒಣಗಲಿ ಗಿಡದಲ್ಲಿ ಅಂತ ಅಂದರು. ಸೊ ಹಾಗಾಗಿ ನಾನೇನೂ ಹೂನ ಕೀಳಲಿಲ್ಲ. ಟೆರೆಸಿಗೆ ಬಂದಮೇಲೆ ಅದು ಈ ಗಿಡಗಳ ಮಧ್ಯ ಕೂತ್ಕೊಂಡು ತಂಪಾಗಿರೋ ವಾತಾವರಣದಲ್ಲಿ ಒಂದು ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡದೆ ಹೋದರೆ ಹೇಗೆ? ನಮ್ಮ ಟೆರೆಸಿಗೆ ಬಂದ್ರಂತೂ ಇಡೀ ಹಾಸನ್ ಸಿಟಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ಕತ್ತಲೆಯಲ್ಲಿ ಫುಲ್ ಲೈಟ್ ಜಿಗಮಗ ಜಿಗಮಗ ಅಂತ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಟೈಮ್ ಸ್ಪೆಂಡ್ ಆಗೋದೇ ಗೊತ್ತಾಗೋದಿಲ್ಲ ಟೆರೆಸಿಗೆ ಬಂದುಬಿಟ್ರೆ, ಅದು ನೈಟ್ ಟೈಮು. ಸೊ ಇವತ್ತಿನ ವಿಡಿಯೋ ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಯಾವುದಾದ್ರೂ ರೆಸಿಪೀಸ್ ಬೇಕಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ನಾನು ಸಿಗ್ತೀನಿ ಇನ್ನೊಂದು ವಿಡಿಯೋ.